ಲೈಫ್ ಅಂತ ಮಾಡ್ತಾ ಸಿನಿಮಾದಲ್ಲಿ ನಾನೇ ನಾಯಕ ನಟ ಇವತ್ತಿನ ನಾವು ಹೊಸ ಅನೌನ್ಸ್ ಮಾಡಿದೀವಿ ನಾನೇ ನಿರ್ಮಾಪಕನಾಗಿ ಮಾಡಿರತಕ್ಕಂತ ಸಿನ್ಮಾ ರಾಮಾಯಣ ರಾಮನು ನಂದೇ ಪ್ರೊಡ್ಯೂಸರ್ ಅದಾದ್ಮೇಲೆ ಬಟ್ಟೆ ಹುಡುಗಿ ಹಳ್ಳಿ ಲೈಫ್ ಸೊ ಎಲ್ಲ ಒಟ್ಟೊಡ್ಡಿಗೆ ನಿಮ್ಮೆಲ್ಲರೂ ಆಶೀರ್ವಾದದಿಂದ ಏನೋ ಚಿಕ್ಕಪುರದಾಗೆ ನಮ್ಮ ಪ್ರಯತ್ನಗಳನ್ನ ಮಾಡ್ತಾ ನಿಮ್ಮ ಮುಂದೆ ಬಂದಿದ್ದೀವಿ ಈ ಸಿನಿಮಾ ನಾವು ಮೇ ತಿಂಗಳಲ್ಲಿ ಶೂಟಿಂಗ್ ಸ್ಟಾರ್ಟ್ ಮಾಡ್ತೀವಿ ಅದೇ ತಿಂಗಳಲ್ಲೇ ಶೂಟಿಂಗ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ ನಮ್ಮ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ರಮಿಕಾ ಸುತಾರ್ ಅವರು ಇದಾರೆ ಬಟ್ ಹೀರೋ ಆಗಿ ನಾವಿನ್ನು ಊದ್ತಾ ಇದ್ದೀವಿ ಎಂಡೇರ್ ಕರ್ನಾಟಕ ಕರಿಮಣಿ ಮಾಲೀಕನ ಸೊ ಅದಕ್ಕೆ ನಿಮ್ಗೆಲ್ಲೂ ಸಪೋರ್ಟ್ ಇಲ್ಲೂ ಒಬ್ಬ ಬೆಸ್ಟ್ ಕರಿಮಣಿ ಮಾಲೀಕ ನಮ್ಗೆ ಸಿಗ್ತಾರ ಅಂತ ನಾನು ಅನ್ಕೊಂಡಿದ್ದೇನೆ ಇಲ್ಲ ನಮ್ ಪ್ಲಾನ್ ಅಲ್ಲಿ ಸರ್ ಅಂದ್ರೆ ಹುಡುಕ್ತಾ ಇದೀವಿ ಸಿಕ್ತಾರೆ ನಮ್ ನಂಬಿಕೆ ಇದೆ ಕರಿಮಣಿ ಮಾಲೀಕನ ನಾವು ಎಂಟೈರ್ ಕರ್ನಾಟಕ ಹುಡುಕ್ತಾ ಇದ್ದೀವಿ ಖಂಡಿತ ಸಿಕ್ತಾರೆ ಸರ್ ನೆಕ್ಸ್ಟ್ ಮಂತ್ ನಾವು ಮೇ ಸ್ಟಾರ್ಟಿಂಗ್ ಅಲ್ಲಿ ಶೂಟ್ ಹಂಡ್ರೆಡ್ ಪರ್ಸೆಂಟ್ ಸ್ಟಾರ್ಟ್ ಮಾಡ್ತೇವೆ ಏ ಇಲ್ಲ ಸರ್ ಆತರ ತರ ಇದ್ದು ನಾನು ಆ ತರ ಏನೋ ಇದು ಪಾಪ್ಯುಲಾರಿಟಿ ಅನ್ನೋದಕ್ಕಿಂತ ಕತೆಗೆ ನನಗೆ ಒಂದು ಒಂದು ಒಳ್ಳೆ ಸಬ್ಜೆಕ್ಟ್ ಹೇಳೋಣ ಆ ಸಬ್ಜೆಕ್ಟ್ ಅಲ್ಲಿ ಒಂದೊಳ್ಳೆ ಮೆಸೇಜ್ ಕೊಡೋಣ ಅಂತ ನಾನು ಮಾಡಿದ್ದೆ ನೀವು ರಾಮಾಯಣ ರಾಮು ಸಿನಿಮಾ ನನ್ನ ಪ್ರಿವಿಯಸ್ ಸಿನಿಮಾ ನೋಡಬೇಕು ಅದು ನಾನು ಮಾಡಿದ್ದು ಪೌರ ಕಾರ್ಮಿಕರ ಬಗ್ಗೆ ಒಂದು ಸಬ್ಜೆಕ್ಟ್ ಅಲ್ಲಿ ಒಂದು ಮೆಸೇಜ್ ಇಲ್ಲ ಖಂಡಿತ ನಾನು ಸಿನಿಮಾ ಮಾಡಕ್ ಒಂದು ಸಬ್ಜೆಕ್ಟ್ ಜೊತೆಗೆ ಎಂಟರ್ಟೈನ್ಮೆಂಟ್ ಅವೆಲ್ಲ ನಾವು ಮಾಡ್ತಾ ಇದೀವಿ ಮೇ ತಿಂಗಳು ಫಸ್ಟ್ ವೀಕಲ್ ಅಲ್ಲಿ ಪರ್ಸೆಂಟ್ ನಾವು ಶೂಟ್ ಸ್ಟಾರ್ಟ್ ಮಾಡ್ತೀವಿ ಒಂದು ಫಾರ್ಟಿ ಡೇ ಶೆಡ್ಯೂಲ್ ಇದೆ ಒಂದು ಫಿಫ್ಟಿ ಲ್ಯಾಕ್ಸ್ ಅಲ್ಲಿ ನಾವು ಬಜೆಟ್ ನ ಹಾಕೊಂಡು ವರ್ಕ್ ಮಾಡ್ತಾ ಇದೀವಿ ಯಾವುದು ಟೆಕ್ನಿಷಿಯನ್ ಸಿ ಸರ್ ಟೆಕ್ನಿಷಿಯನ್ ಮ್ಯೂಸಿಕ್ ಡೈರೆಕ್ಟರ್ ನಾನೇ ನಂದೆ ನಿರ್ಮಾಣ ನಂದೆ ಮಾಡ್ತಾ ಇದ್ದೀನಿ ಕೆಂಪಾ ವರ್ಗು ನಾಗರಾಜ್ ಅಂತ ಇದ್ದಾರೆ ವಿನೋಸ್ ಮೂರ್ತಿ ಅವ್ರ ಮಗ ಜಸ್ಟ್ ನಾವು ಅವ್ರ ಲೀಗಲಿ ಕನ್ಫರ್ಮೇಶನ್ ಎಲ್ಲ ಮಾಡೋಣ ಸರ್ ಈ ಸಿನಿಮಾದಲ್ಲಿ ನಾಯಕಿ ಪಾತ್ರ ಬಂದ್ಬಿಟ್ಟು ಒಂದು ಹೂವ ಮಾರ ಒಂದು ಕ್ಯಾರೆಕ್ಟರ್ ನಾಯಕನ ಪಾತ್ರ ಬಂದು ಈ ಎಳೆ ಹೊಡೆಯೋ ಒಂದು ಪಾತ್ರ ಈ ಒಂದು ಲವ್ ಸ್ಟೋರಿ ಟ್ರಾವೆಲ್ ಆಗುತ್ತೆ ಲವ್ ಸ್ಟೋರಿ ಟ್ರಾವೆಲ್ ಆದ್ಮೇಲೆ ಕರಿಮಣ ಮಾಲೀಕ ಇವತ್ತು ಅನ್ನೋ ಒಂದು ಯಾರು ಅನ್ನೋ ಒಂದು ಪ್ರಶ್ನೆಗೆ ನಿಮ್ ಕ್ಲೈಮ್ಯಾಕ್ಸ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒಂದು ಉತ್ತರ ಸಿಗುತ್ತೆ ಇಲ್ಲ ಅಲ್ಲ ಮೇಡಮ್ ಮೇಡಮ್ ಅಂದ್ರೆ ಸಿನಿಮಾ ನೋಡೋದಕ್ಕೆ ಗೊತ್ತಾಗುತ್ತೆ ಮೆಸೇಜ್ ಅಂತಂದ್ರೆ ಒಂದು ಸಾಂಸಾರಿಕ ಜೀವನದಲ್ಲಿ ಆಗಿರ್ಬೋದು ಮತ್ತೊಂದು ಲವರ್ ಜೀವನದಲ್ಲಿ ಆಗಿರ್ಬೋದು ಒಂದು ನಾವ್ ಒಂದು ಸೊಸೈಟಿ ಅಂತ ತಗೊಂಡ್ಮೇಲೆ ಮೇಲೆ ಇವಾಗ ಎಲ್ರು ಕರಿಮಣಿ ಮಾಲೀಕ ನೀನು ನಾನು ಅಂತ ಹೇಳ್ತಾರೆ ಆ ಒಂದು ಉತ್ತರ ಕೊಡೋದ್ರ ಜೊತೆಗೆ ಒಂದು ಸ್ಟ್ರಾಂಗ್ ಮೆಸೇಜ್ ಒಂದು ಎಮೋಷನ್ ಒಂದ್ ಸ್ಟ್ರಾಂಗ್ ಮೆಸೇಜ್ ಇದೆ ಸಂಬಂಧಗಳ ಬಗ್ಗೆ ಒಂದ್ ಮೆಸೇಜ್ ಇದೆ ಶೂಟಿಂಗು ಬೆಂಗಳೂರ್ ನಾವು ಟೆನ್ ಡೇಸ್ ಅನ್ಕೊಂಡಿದ್ದೀವಿ ಮಡಿಕೇರಿ ಮತ್ತೆ ಮಂಗಳೂರು ಈ ಮೂರು ಪ್ಲೇಸಸ್ ನಾಲ್ಕು ಸಾಂಗ್ ಇದಾವೆ ಲವ್ ಸ್ಟೋರಿ ಕಮ್ ಕಮರ್ಷಿಯಲ್ ಎಲಿಮೆಂಟ್ಸ್ ಅಲ್ಲಿ ಮೇಡಮ್ ಅಂದ್ರೆ ಜೀವನದಲ್ಲಿ ನಮ್ಗೆ ಪ್ರತಿಯೊಂದು ಕಷ್ಟ ಅನ್ಸುತ್ತೆ ಮೇಡಮ್ ಆ ಕಷ್ಟದಿಂದ ನಾವು ಹೆಂಗ್ ಆಚೆ ಬರಬೇಕು ಸಂಬಂಧಗಳು ಹೆಂಗ್ ಬೆಲೆ ಇದೆ ಅನ್ನೋದು ಖಂಡಿತ ಒಂದು ಒಳ್ಳೆ ಮೆಸೇಜ್ ಇದ್ದಾರೆ ಅಲ್ಲ ಸೊ ಅದ್ರಲ್ಲಿ ಅದೇ ಸಿನಿಮಾ ನೋಡೋಕೆ ಸರ್ ಎಂಟೈರ್ ಸ್ಟೋರಿ ನಿಮ್ಗೆ ಇಲ್ಲೇ ಹೇಳ್ಬಿಟ್ರೆ ಅದು ಮಜಾ ಇರಲ್ಲ ಸೊ ಹಂಗಾಗಿ ನಾನು ಅದು ಏನೇನು ಹೇಳ್ಬೇಕು ಅಷ್ಟು ಮಾತ್ರ ಹೇಳ್ತಾ ಇದ್ದೇನೆ ಬಟ್ ನಮ್ ಕತೆಗೆ ಹಂಡ್ರೆಡ್ ಪರ್ಸೆಂಟ್ ಇದು ಪ್ರಾಪರ್ ಟೈಟಲ್ ಅಂತ ನಾವು ಇಟ್ಟಿರುವಂತ ಟೈಟಲ್ ಹಂಡ್ರೆಡ್ ಪರ್ಸೆಂಟ್ ಕರಿಮಣಿ ಮಲ್ಲಿಕ ಯಾರು ಅಂತ ಸೊ ಅದನ್ನ ನಾವು ಇನ್ನೊಂದು ಪ್ರೆಸ್ ಮಾಡಿ ಶೂಟ್ ಎಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ಮುಗಿದ್ಮೇಲೆ ಅವಾಗ ನಾನು ಖಂಡಿತ ನಿಮ್ಗೆ ರಿವೀಲ್ ಮಾಡ್ತೇನೆ ಸರ್ ಯಾರು ಮಾಡಿಲ್ಲ ಸದ್ಯ ನಮ್ದು ಇವ್ರದು ಸರ್ ಕೃಷ್ಣಗೌಡರು ಚೇಂಬರ್ ಸರ್ ಅದು ನಾವು ನಾವು ಆಲ್ರೆಡಿ ಮಾಡ್ತಾ ಇದೀವಿ ಎರಡು ಸಪೋರ್ಟ್ ನಮ್ಗೆ ಸಿಗುತ್ತೆ ಅನ್ನೋದೊಂದು ನಂಬಿಕೆ ನಮ್ಗಿದೆ ಸರ್ ಅದೇ ನೋಡೋಣ ಸರ್ ಅದು ನಾವು ನೋಡೋಣ ಎಲ್ಲ ಫೇಸ್ ಮಾಡೋ ಒಂದು ಮನಸ್ಸು ಇಟ್ಕೊಂಡೆ ಮಾಡ್ತಾ ಇದೀವಿ ಸೊ ಬಟ್ ಎಲ್ರು ಪ್ರೀತಿ ಸಿಗುತ್ತ ಒಂದು ನಂಬಿಕೆ ಇದೆ ಸರ್ ಎಲ್ರು ಸಪೋರ್ಟ್ ಮಾಡ್ತಾರೆ ಯಾಕಂದ್ರೆ ನಾವು ಮುಂದೆ ಬಂದಿದ್ವಿ ಮಾಡ್ತಾ ಇದೀವಿ ಅಂತ ನಮಗ್ ಗೊತ್ತಿದ್ದಂಗೆ ಈ ಟೈಟ್ಲ್ ಇಟ್ಕೊಂಡು ಸಿನಿಮಾ ಮಾಡ್ತೀವಿ ಅಂತ ಯಾರು ಇನ್ನೂ ಬಂದಿಲ್ಲ ನಾವು ಪ್ರೆಸ್ ಮೀಟೇ ಮಾಡ್ತಾ ಇದ್ವಿ ಈ ಟೈಟ್ಲ್ ಇಟ್ಕೊಂಡು ಈ ತರ ಸಿನಿಮಾ ಮಾಡ್ತಾ ಇದೀವಿ ಅಂತ ಎಲ್ರು ಆಶೀರ್ವಾದ ನಮ್ಗೆ ಸಿಗುತ್ತ ನಂಬಿಕೆ ಹಾ ತಗೊಂಡಿ ಓಕೆ ರಮಿಕಾ ಸುಧಾರ ಗುಲ್ಬರ್ಗ ಉತ್ತರ ಕರ್ನಾಟಕ ನನಗೆ ಮ್ಯಾಮ್ ಕಡೆಯಿಂದ ಬಂದಿರೋದು ಮೀನಾ ಮ್ಯಾಮ್ ಅಂತ ಅವ್ರ ಕಡೆಯಿಂದ ಬಂದಿರೋದು ನನ್ಗೆ ಅವಾಗ ಇವ್ರ ಪರಿಚಯ ಆಗಿ ನನಗೆ ಮೈಕ್ ಹತ್ರ ಅಂದ್ರೆ ಮುಂಚೆ ನಾನು ಏನ್ ಪ್ರಿಪೇರ್ ಅಂತಂದ್ರೆ ಆಗಿದ್ದೀನಿ ಅದಿದು ಹೋಗಿದ್ದೀನಿ ಅಷ್ಟೇ ಬಟ್ ಇದು ಫಸ್ಟ್ ಫಿಲಂ ನನಗೆ ಹೇಳಿದ್ದಾರೆ ಆಗ್ಲೇ ಸರ್ ಹೇಳಿದಂಗೆ ನನ್ಗೆ ಅಷ್ಟೇ ಹೇಳಿರೋದು ಅಷ್ಟೇ ಹೂ ಮರ ಕ್ಯಾರೆಕ್ಟರ್ ಹೀರೋಯಿನ್ ಕ್ಯಾರೆಕ್ಟರ್ ಅಂತ ನಂದು ಬಿ ಕಾಮ್ ಕಂಪ್ಲೀಟ್ ಆಗಿದೆ ಡಿಗ್ರಿ ಕಂಪ್ಲೀಟ್ ಮಾಡಿ ಚಿಕ್ಕ ವಯಸ್ಸಿಂದನೂ ಒಂದು ಆಸಕ್ತಿ ಇತ್ತು ನಂಗೆ ಬರಬೇಕು ಅಂತ ಬಟ್ ಅವಕಾಶ ಸಿಕ್ಕಿರಲಿಲ್ಲ ಇದೇ ಫಸ್ಟ್ ನನಗೆ ಮ್ಯಾಮ್ ಕಡೆಯಿಂದ ಬಂದು ಓಕೆ ಅಷ್ಟೇ ಅಂದ್ರೆ ಅದೇ ಆ್ಯಕ್ಟಿಂಗ್ ಕ್ಲಾಸಿಗೆ ಹೋಗ್ತಿದೆ ಅಷ್ಟೇ ಚಿಕ್ಕ ವಯಸ್ಸಲ್ಲಿ ನಾಟಕ ಅಷ್ಟೇ ಮಾಡಿದ್ ಸ್ಕೂಲಲ್ಲಿ ಅಷ್ಟೇ ಮಾಡಿದ್ದೀನಿ ಮತ್ತೇನು ಮಾಡಿಲ್ಲ ಅಷ್ಟೇ ಇನ್ನ ಇವಾಗ ಸ್ಟಾರ್ಟ್ ಆಗಿದೆ ಬಟ್ ಗೊತ್ತಿಲ್ಲ ನಮ್ ಮುಂದೆ ಹೇಗಿರುತ್ತೆ ನಮ್ ಜರ್ನಿ ನಮ್ ಟೀಮ್ ಜೊತೆಗೆ ಅಂತ ನಂಗೆ ತುಂಬಾ ನರ್ವಸ್ ಆಗ್ತಿದೆ ಮಾತಾಡಕ್ ಆಗ್ತಿಲ್ಲ ಫಸ್ಟ್ ಅಲ್ವಾ ನಂಗೆ ಮೈಕ್ ಇಟ್ಕೊಳಕ್ ಆಗ್ತಿಲ್ಲ ಲೋಕೇಶ್ ಸರ್ ಮಾತಾಡ್ತಾರೆ ಮಾಸ್ ಮ್ಯೂಸಿಕ್ ಅಂತ ನಮಸ್ಕಾರ ಎಲ್ಲರಿಗೂ ಎಲ್ಲ ಮಾಧ್ಯಮ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ಸರ್ ಈಗ ರಾಮಾಯಣ ರಾಮೋದು ತೊಗೊಂಡಿ ಹೋಗಿ ತಗೊಂಡಿದ್ದೀವಿ ಸೊ ಇದು ಇವತ್ತು ಕರೆದರು ಇದರ ಫಸ್ಟ್ ಲುಕ್ ಇದೆ ಅಂತ ಸೊ ಟೈಟಲ್ ಲಾಂಚ್ಗೆ ಸೊ ಹಾಗಾಗಿ ಬಂದ್ವಿ ಸರ್ಕಾರ ಚಾಂಡ್ರಿ ಒಬ್ಬಾಯಿ ಅವ್ರಿಗೆ ತುಂಬ ಥ್ಯಾಂಕ್ಸ್ ಕರೆದಿದ್ದಕ್ಕೆ ಅವ್ರದ್ದು ಸಹಕಾರ ತುಂಬ ಇದೆ ನನಗೆ ಸೊ ಮೆಸೇಜ್ ಇಲ್ಲದೆ ಇರೋ ಮೂವಿ ಮಾಡಿಲ್ಲ ಯಾಕಂದರೆ ರಾಮಾಯಣ ರಾಮೋದ್ರಲ್ಲಿ ನನಗೆ ಒಂದು ಮೆಸೇಜ್ ಇದೆ ಅದರಲ್ಲಿ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಮೀನಾ ಕಿರಣ್ ಅಂತ ಇಲ್ಲಿ ಕೂತಿರೋರು ಆಲ್ಮೋಸ್ಟ್ ಸುಮಾರು ಜನರಿಗೆ ನನಗೆ ಪರಿಚಯ ಇದೆ ಅನ್ಕೊಳ್ತೀನಿ ಆಲ್ಮೋಸ್ಟ್ ಒಂದು ಇಪ್ಪತ್ತೈದರಿಂದ ಮೂವತ್ತು ಮೂವಿ ಮಾಡಿದ್ದೀನಿ ಮತ್ತೆ ಸೀರಿಯಲ್ಸ್ ಒಂದು ತರ್ಟೀನ್ ಟು ಫೋರ್ಟೀನ್ ಸೀರಿಯಲ್ಸ್ ಮಾಡಿದ್ದೀನಿ ರೀಸೆಂಟಾಗಿ ಆಗಿ ನಮ್ದು ಒಂದು ಮೂವಿ ಕೂಡ ರಿಲೀಸ್ ಆಯಿತು ಫೆಬ್ರಲ್ಲಿ ಸೊ ಈ ಮೂವಿನಲ್ಲಿ ಆ್ಯಕ್ಚುಲಿ ನಾನು ಚಂದ್ರು ಅವ್ರ ಜೊತೆ ಮೊದಲೇ ವರ್ಕ್ ಮಾಡಿದ್ದೆ ಪುಂಕೂರಿ ಅಂತ ಒಂದು ಮೂವಿಲಿ ಸೊ ಹಾಗಾಗಿ ಚಂದ್ರು ಅವ್ರ ಪರಿಚಯ ಇತ್ತು ಸೊ ಹೇಳಿದ್ರು ಈ ಥರ ಒಂದು ಹೊಸ ಮೂವಿ ಮಾಡ್ತಾ ಇದ್ದೀವಿ ಖಂಡಿತ ಬರಬೇಕು ಅಂತ ಸೊ ಹಾಗಾಗಿ ತುಂಬ ಆಯಿತು ಅವರಾಗಿ ಫೋನ್ ಮಾಡಿ ಕರೆದ್ರು ಅಂತ ಆ್ಯಂಡ್ ಥ್ಯಾಂಕ್ಸ್ ಟು ಚಂದ್ರು ಆ್ಯಂಡ್ ವಿಶಿಂಗ್ ಆಲ್ ದ ಬೆಸ್ಟ್ ಚಂದ್ರು ಆ್ಯಂಡ್ ಟು ದ ಎಂಟೈರ್ ಟೀಮ್ ಇದರಲ್ಲಿ ನನ್ನ ಪಾತ್ರ ಹೀರೋಯಿನ್ ಅಮ್ಮನ ಪಾತ್ರ ಅಂತ ಸದ್ಯಕ್ಕೆ ಹೇಳಿದ್ದಾರೆ ಇನ್ನು ನನಗೆ ಅದ್ರ ಬಗ್ಗೆ ಇನ್ನೂ ಏನು ಐಡಿಯಾ ಇಲ್ಲ ಸೊ ಎನಿವೇಸ್ ಒಟ್ ಪಾತ್ರ ಯಾವುದಾದ್ರೂ ಪರವಾಗಿಲ್ಲ ಒಂದು ಒಳ್ಳೆ ಡೆಪ್ತಿ ಇರುವಂತ ಪಾತ್ರ ಬೇಕು ಅಂತ ಹೇಳಿದ್ದೆ ಅಷ್ಟಿದ್ದರೂ ನನಗೆ ಸಾಕು ಏಕೆಂದರೆ ನಾನು ಒಂದು ಒಳ್ಳೆಯ ಹೆಸರು ಮಾಡಬೇಕು ಒಂದು ಗುರುತಿಸ್ಕೊಳ್ಬೇಕು ಅನ್ನೋ ಒಂದು ಇಂಟೆನ್ಷನಿಂದ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಸೊ ಹಾಗಾಗಿ ಒಳ್ಳೊಳ್ಳೆ ಪಾತ್ರಗಳು ಬರ್ತಾ ಇದೆ ಸೊ ಚಂದ್ರ ಅವರು ನನಗೆ ಒಳ್ಳೆ ಪಾತ್ರ ಕೊಟ್ಟಿರ್ತಾರೆ ಅಂತ ನನ್ನ ನಂಬಿಕೆ ಇದೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಸೊ ನಿಮ್ಮೆಲ್ಲರ ಸಹಕಾರ ನಂಗೆ ತುಂಬ ಇಂಪಾರ್ಟೆಂಟು ಥ್ಯಾಂಕ್ಸ್ ಅಲಾಟ್ ಟು ಎವ್ರಿಬಡಿ ಸೋ ಮಚ್ ಸಣ್ಣ ಸಣ್ಣಪುಟ್ಟ ನಮ್ಮ ಕಡೆಯಿಂದ ಓವರ್ ಆಗಿ ಮಾತಾಡಿದ ದೊಡ್ಡ ಕ್ಷಮೆ ಇರಲಿ ವಿಶೇಷ ಏನಿಲ್ಲ ಸರ್ ನಿಮ್ ಸಪೋರ್ಟ್ ಬೇಕು ಅಷ್ಟೇ ಸಿನಿಮಾ ಸಿನಿಮಾಗಳೆ ಬಿಸ್ನೆಸ್ ಆಗುತ್ತೆ